ಹಾಯ್ ಎಲ್ರಿಗೂ ನನ್ನ terrace ಗಾರ್ಡನಿಗೆ ಮತ್ತೊಮ್ಮೆ welcome. ಇವತ್ತಿನ ಅಪ್ಡೇಟ್ಸ್ ಏನು ಅಂತ ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ಅಪ್ಡೇಟ್ಸ್ ಏನಪ್ಪ ಅಂದರೆ, ನನ್ನ ಡ್ರ್ಯಾಗನ್ ಫ್ರೂಟ್ ಸಿಂಗಲ್ ಆಗಿರೋದ್ರಿಂದ ತುಂಬ ಫಾಸ್ಟ್ ಗ್ರೋ ಆಗ್ತಿದೆ. ಆ್ಯಂಡ್ ನೆಕ್ಸ್ಟ್ ನಾನು ನಾಳೆ ಏನು ರಿಪೋರ್ಟ್ ಮಾಡಬೇಕು ಅನ್ನೋದನ್ನು ಇವತ್ತೇ ಹೇಳ್ತಿದ್ದೀನಿ. ಸೊ ನಾನು ಡ್ರ್ಯಾಗನ್ ಫ್ರೂಟ್ರಲ್ಲಿ ಏನೂ ಚೇಂಜಸ್ ಇರಲ್ಲ, ಆ್ಯಸ್ it is ಇರುತ್ತೆ. ಮತ್ತು ನನ್ನ ಸೆಕೆಂಡ್ ಪಾಟ್, ಈ ಪೊಮೊಗ್ರನೇಟ್ ಪಾಟಲ್ಲಿ ಚೆಂಡು ಹೂ ಗಿಡನೆಲ್ಲ ನಾಳೆ ರಿಪೋರ್ಟ್ ಮಾಡ್ತಾಯಿದ್ದೀನಿ. ಚೆಂಡು ಪೊಮೊಗ್ರನೇಟ್ ಬೆಳೆಯೋದಕ್ಕೆ ಜಾಗ ಮಾಡಿಕೊಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಈ ಬಕೆಟಲ್ಲಿ ಇನ್ನೊಂದು ಗಿಡ ಫೈ ಇನ್ನೊಂದು ಗಿಡ ಬರ್ತಿದೆ, ಲೆಮನ್ ಗಿಡ, ನಿಂಬೆಹಣ್ಣಿನ ಗಿಡ ಬರ್ತಿದೆ. ಆ ಗಿಡ ನೋಡಿದ್ರೆ ಇದರಲ್ಲೇ ಬಿಡ್ತೀನಿ, ಜಸ್ಟ್ ಅದನ್ನೇನು ಚೇಂಜ್ ಮಾಡಲ್ಲ. ನನ್ನ ದಾಸವಾಳದ ಗಿಡ ಇವತ್ತು ಅಷ್ಟೇ ದಿನ ಅದಕ್ಕಿಂತ ಲವಲವಿಕೆ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಗಿಡದಲ್ಲಿದೆ ಸರ್ಪ್ರೈಸ್ ನಿಮಗೆ. ನೆಕ್ಸ್ಟ್ ಗಿಡ ಅದಲ್ಲ, ನೆಕ್ಸ್ಟ್ ಒನ್. ಇದರಲ್ಲಿ ಏನು ಸರ್ಪ್ರೈಸ್, ಸಾರಿ ಸಾರಿ ಇದರಲ್ಲೆಲ್ಲ ನೆಕ್ಸ್ಟ್ ಬಕೆಟಲ್ಲಿ ಸರ್ಪ್ರೈಸ್ ಇದೆ. ಇದರಲ್ಲಿ ಏನೂ ಚೇಂಜಸ್ ಇಲ್ಲ, ಆ್ಯಸ್ it is ಹೇಗಿದೆ ಆಗಿದೆ. The surprise is come, let's go and see. ಈ ಬಕೆಟಲ್ಲಿ ಏನು ಸರ್ಪ್ರೈಸ್ ಇರ್ಬೋದು ನೋಡಿ. ಸರ್ಪ್ರೈಸ್ ಇಲ್ಲಿಲ್ಲ, ಒಳಗಿದೆ. ಏನಂದರೆ ನಾನು ಇಂಡೋರ್ ಪ್ಲ್ಯಾಂಟ್ಸ್ನೆಲ್ಲ ನನ್ನ ಮಕ್ಕಳು ಹಾಳು ಮಾಡ್ತಾರೆ ಅಂತ ತೆಗ್ದು ಹಾಕ್ಬಿಟ್ಟಿದ್ದೆ ಇದು ಈ ಬಕೆಟ್ ಒಳಗೆ. ಅಂದರೆ ಬೇಡ ಅದು ಅನ್ನೋ ಥರ. ಅದು ಚಿಗುರುತ್ತಾ ಇದೆ ನೋಡಿ. ಇದು ಯಾವ ಪ್ಲ್ಯಾಂಟ್ ಅಂತ ನಂಗೆ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಚಿಗುರುತ್ತಾ ಇದೆ. ಆ್ಯಂಡ್ ಇದು ಲಿಲ್ಲಿ, ಇದು ಕೂಡ ಚಿಗುರುತ್ತಾ ಇದೆ. ಇದನ್ನು ತೆಗ್ದು ಸಪ್ರೇಟ್ ಮಾಡಿ ಇದು ಮಾಡೋದಾ ಇಲ್ಲ ಹಾಗೆ ಬಿಡೋದಾ ಗೊತ್ತಾಗ್ತಿಲ್ಲ. ನೋಡಿ ನನ್ನ ಡ್ರ್ಯಾಗನ್ ತಿರ್ಗಾ ಇನ್ನೊಂದು ಚಿಗುರುತ್ತಾ ಇದೆ. ಈ ಬಕೆಟಲ್ಲಿ ತುಂಬ ಇದೆ. ಈ ಬಕೆಟ್ ಎಸ್, ಇದರಲ್ಲಿರೋ ಪ್ಲ್ಯಾಂಟ್ಸ್ ಎಲ್ಲ ಹೆಲ್ದಿಯಾಗಿದೆ. ಎರಡು ಮೂರು ಹೂವು ಬಂದಿತ್ತು, ಅದು ಉದುರೋಗಿದೆ. ಕಾಯಿ ಕಚ್ಚಿಲ್ಲ.
ಓನು.
ಕಾಯಿ ಕಚ್ಚುತ್ತಾ ಇಲ್ವ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಂತ ಹೇಳಿದೆ. ಕಾಯಿ ಕಚ್ಚಿಲ್ಲ. ಮತ್ತು ನನ್ನ ಇದು ಇದು ಸೊಪ್ಪಿನ ಗಿಡ ಚೆನ್ನಾಗಿ ಚಿಗುರಿದೆ. ಆ್ಯಂಡ್ ನೆಕ್ಸ್ಟ್ ನನ್ನ ಮೆಣಸಿನ್ಕಾಯಿ ಗಿಡ ಎಲ್ಲ ಬಿಟ್ಟಷ್ಟು ಹೂವನ್ನು ಕಾಯಿ ಕಚ್ಚಿದೆ.
ಹ್ಮ್.
ಬಟ್ ನಿಮಗೆ ಕಾಯಿ ಕರೆಕ್ಟಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ. ಇನ್ ಟೂ ಟು ತ್ರೀ ಡೇಸಲ್ಲಿ ಪ್ರತಿಯೊಂದು ನೀಟಾಗಿ ಫುಲ್ ಗಿಡದ ತುಂಬ ಬರೀ ಕಾಯಿಗಳೇ ಕಾಣಿಸುತ್ತೆ. ಹೆಂಗೆ ಹೂವು ಕಾಣಿಸ್ತಿತ್ತು ಮೊನ್ನೆ, ಟೂ ಟು ಟು ತ್ರೀ ಡೇಸಲ್ಲಿ ಕಾಯಿಗಳು ಕಾಣಿಸುತ್ತೆ. ಈಗಲೂ ನೋಡಿ ಒಂದೊಂದು ಕಾಣಿಸ್ತಿದೆ. ನಿಮಗೆ ಹೇಗೆ ಕಾಣಿಸ್ತಿದೆಯೋ ಅಲ್ವೋ ನನಗೆ ಗೊತ್ತಾಗ್ತಿಲ್ಲ. ಬಟ್ ತುಂಬ ಫೋಕಸ್ ಮಾಡಿದ್ರು ಅದೆಲ್ಲೋ ಫುಲ್ ಗ್ರೀನಾಗಿರೋದ್ರಿಂದ ಕರೆಕ್ಟಾಗಿ ಕಾಣಿಸ್ತಿಲ್ಲ. ಆ್ಯಂಡ್ ಹೀರೆಕಾಯಿ ನೋಡಿ, ಇದನ್ನು ನಾನೇ ಮೊನ್ನೆ ಕ್ರಾಸ್ ಪಾಲಿನೇಷನ್ ಮಾಡೋದ್ರಿಂದ ಸ್ವಲ್ಪ ಲೈಟಾಗಿ ಇದು ದಪ್ಪ ಆಗುತ್ತೆ ಅಂದ್ಕೊಂಡಿದ್ದೀನಿ. Let's see, ಈ ಸಲ ಇದು ಕೈಗೆ ಸಿಗುತ್ತೆ. ಮತ್ತು ಈಗ ಇದರಲ್ಲಿ ಟಮ್ಯಾಟೋಸ್, ಬಟ್ ನನಗೆ ಒಂದು ವಿಷಯ ಗೊತ್ತಾಗ್ತಿಲ್ಲ, ಟೊಮೆಟೊಸ್ ಒಂದೇ ಸಲ ನಾ ಬಿಡೋದು ಇಲ್ಲ ಗಿಡದಲ್ಲಿ ಎಲ್ಲ ಟೊಮೆಟೊಸ್ ಕಲೆಕ್ಟ್ ಮಾಡಿದ್ಮೇಲೆ ತಿರ್ಗಾ ಟೊಮೆಟೊಸ್ ಬಿಡುತ್ತೋ ಇಲ್ವೋ ಗೊತ್ತಿಲ್ಲ. ನೋಡೋಣ. ಇದ್ರೊಳಗೆ ಒಂದು ಗಿಡ ತೆಗಿತೀನಿ, ಇನ್ನೊಂದು ಗಿಡ ಉಳಿಸ್ಕೋತೀನಿ, ಬಂದರೆ ಬಿಡ್ತೀನಿ. ಇದರಲ್ಲೂ ಅಷ್ಟೇ ನನ್ನ ಪ್ರಕಾರ ಇದರಲ್ಲಿ ಎರಡು ಗಿ ಎರಡು ಹೂವು ಕಾಯಿ ಕಚ್ಚುತ್ತೆ ಅಂದ್ಕೊಂಡಿದ್ದೆ, because ಅದ್ರ ಸ್ಟೆಮ್ ತುಂಬ ಸ್ಟ್ರಾಂಗ್ ಆಗಿದೆ. ಇದು ಬೆಳೀತಾ ಇಲ್ಲ, ಹಾಗೆ ಇದೆ. ನೋಡ್ಬೇಕು ಏನಾಗುತ್ತೆ ಅಂತ. ಆ್ಯಂಡ್ ನೆಕ್ಸ್ಟ್ ನೋಡಿ, ಆಲ್ರೆಡಿ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ ನನ್ನ ಪ್ಲ್ಯಾಂಟ್ಸಲ್ಲಿ. ನೋಡಿ, ಕಾಣಿಸ್ತಿದೆಯಾ ಬಡ್ಸು? ಇನ್ನೊಂದು ಟೂ ಡೇಸ್ ನೀಟಾಗಿ ಒಳ್ಳೆ ಎಲ್ ಒಂದು ಬ್ಯೂಟಿಫುಲ್ ಫ್ಲವರ್ಸ್ ಇರುತ್ತೆ ಎಲ್ಲದರೊಳಗೂ. ಆ ಫ್ಲವರ್ಸ್ನ ನಿಮ್ಮ ಜೊತೆ ನಿಜವಾಗ್ಲೂ ಶೇರ್ ಮಾಡ್ಕೋತೀನಿ. ಅದು ನೋಡ್ರೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಒಂದು ತರಕಾರಿ ಫ್ಲವರ್ ಇಷ್ಟು ಚೆನ್ನಾಗಿರುತ್ತೆ ಅನ್ಕೊಂತೀರ ನೀವು, ಅಷ್ಟು ಚೆನ್ನಾಗಿರುತ್ತೆ ಬೆಂಡೆಕಾಯಿ ಫ್ಲವರು. ನೆಕ್ಸ್ಟ್ ಹುಳ್ಳಿಕಾಯಿ ಪಾಟಿಗೆ ಹೋಗೋಣ ಬನ್ನಿ. ಇದು ನೋಡಿ ಹೇಗೆ ಬಂದಿದೆ. ಇದನ್ನು ರೀಪಾಟ್ ಮಾಡಲ್ಲ, ಇದಕ್ಕೆ ಎಫಿಷಿಯನ್ಸಿಯಾಗಿ ಗೊಬ್ಬರ ಕೊಡ್ತೀನಿ, ನೋಡೋಣ ಇದರಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ.
ಹ್ಮ್.
ಇದು ಬರ್ತಾ ಇಲ್ಲ, ಇದು ಹಾಳಾಗ್ತಾ ಇದೆ. ನೋಡ್ತೀನಿ, ಬಂದರೆ ಇಟ್ಕೊತೀನಿ, ಇಲ್ಲ ಅದಕ್ಕೆ ಬೇರೆ ಏನಾದರೂ ಹಾಕ್ತೀನಿ. Then ಈ ಬಟಾಣಿದ್ರಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗ್ತಿದೆ ನೋಡಿ ನೋಡಿ ನೋಡಿ, ಕಾಣಿಸ್ತಿದ್ಯಾ ಎಷ್ಟು ಚೆನ್ನಾಗಿ? ಇಲ್ಲಿಲ್ಲ, ಹಾಂ ನೋಡಿ ಇಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗ್ತಿದೆ. ಇನ್ನೊಂದು ಟೂ ಡೇಸಲ್ಲಿ ಫ್ಲವರ್ ಬರುತ್ತೆ. ಹ್ಞೂ ನೋಡಿ, ಇದು ಮೇ ಬಿ ನನ್ನ ಪ್ರಕಾರ ಪಪ್ಪಾಯ ಅನ್ಕೊತೀನಿ. ಪಪ್ಪಾಯ ಬರ್ತಿದೆ ಎರಡು. ನೋಡಿ, ಫಸ್ಟ್ ಡೇ ನಾನು ವೀಡಿಯೋ ನೋಡಿರೋರಿಗೆಲ್ಲ ಆಶ್ಚರ್ಯ ಆಗುತ್ತೆ ಇದನ್ನು ನೋಡಿದ್ರೆ. ಫಸ್ಟ್ ನೋಡಿ ಬರೀ ಎರಡೆರಡು ಕಡ್ಡಿ ಇದ್ದಿದ್ದು. ಲೆಮನ್ ಚೆನ್ನಾಗಿ ಬೆಳೀತಾ ಇದೆ ಇದು. ಇದು ತುಂಬ ಟೈಮ್ ತೊಗೊಳುತ್ತೆ ಬೆಳೆಯೋಕ್ಕೆ, ಬಟ್ ಬೆಳೆದ್ಮೇಲೆ ಯೂಸ್ಫುಲ್. ಇದು ಇದು ಕ್ಯಾಪ್ಸಿಕಮ್ ಗಿಡಗಳು. ನೆಕ್ಸ್ಟ್ ಇದರಲ್ಲಿ ತೊಗರಿಕಾಯಿ ಗಿಡ, ತೊಗರಿಕಾಯಿ ಸಾರಿ ಏನದು ಗೋರಿಕಾಯಿ ಗಿಡಗಳು ಬರ್ತಿದೆ ನೋಡಿ. ನೋಡಿ, ಇದು ಮೊನ್ನೆ ಸೀಮೆ ಬದನೆಕಾಯಿ ಹಾಕಿದ್ನಲ್ಲ, ಜರ್ಮಿನೇಟ್ ಆಗ್ತಿದೆ. ನಾಳೆಲ್ಲ ನಾಡಿದ್ದು ಲೀಫ್ ಕಾಣಿಸುತ್ತೆ. ಇದನ್ನು ಚೆನ್ನಾಗಿ ಹಬ್ಬಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ಎಲ್ಲಿ ಹೋಗ್ತಿದ್ದೀವಿ? ಎಸ್ ನೋಡಿ, the favourite part. ಇಲ್ಲಿ ನೋಡಿ, ನಾನು ಹಾಕಿದ್ನಲ್ಲ ನಾನೇ ಬೆಳೆದಿದ್ದ ಸೀಡ್ಸು ಅಂತ. ಆ ಸೀಡ್ಸ್ ತಿರ್ಗಾ ಸೀಡ್ಸ್ ಜರ್ಮಿನೇಟ್ ಆಗ್ತದೆ. ಎಲ್ಲದರಲ್ಲೂ ಹೋದ್ಸಲಿ ಒಂದೊಂದೇ ಬಂದಿತ್ತು, ಈ ಸಲ ಎರಡೆರಡು ಫ್ರೂಟ್ಸ್ ಬರ್ತಿದೆ. ಟೊಮೆಟೋಸ್ ಗಿಡ ಎಲ್ಲ ಹೂ ಬಿಟ್ಟಿದೆ. ನನ್ನ ಫೇವ್ರೇಟ್ ಹೀರೆಕಾಯಿ ಗಿಡ ಚೆನ್ನಾಗಿ ಚಿಗುರುತ್ತಿದೆ. ಇದು ಕಾಯಿ ಬಿಡುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಅದನ್ನು ಕಿತ್ತ ಮೇಲೆ ತುಂಬ ಚೆನ್ನಾಗಿ ಚಿಗುರ್ತಾ ಇದೆ, ನೋಡಬೇಕು. ಆ್ಯಂಡ್ ನೋಡಿ ಇಲ್ಲಿ ಒಂದು ಪುದೀನ. ಇದನ್ನೆಲ್ಲ ತೆಗ್ದು ಜರ್ಮಿನೇಟ್ ಮಾ ಸಾರಿ ಬೇರೆ ಪಾಟಿಂಗ್ ಮಾಡಬೇಕು, ಬಟ್ ಪಾಟ್ಸ್ ಇಲ್ಲ. ಇದರಲ್ಲಿರೋದನ್ನೆಲ್ಲ ತೆಗೆದುಬಿಡ್ತೀನಿ, ಅದನ್ನೆಲ್ಲ ಸ ಅದೆಲ್ಲ ಸೀಡ್ಸ್ ಕಲೆಕ್ಟ್ ಮಾಡಿಕೊಂಡು. ನೋಡಿ, ಹಾಗಲಕಾಯಿ ಗಿಡ ತುಂಬ ಚೆನ್ನಾಗಿ ಬರ್ತದೆ, ಬಟ್ ಎಲ್ಲೋಯಿಶ್ ಆಗ್ತದೆ. ಮೇ ಬಿ ಈ ಎಲೆಗೆ ಆಯ್ಸ್ ಮುಗ್ದು ಉದ್ರಕ್ಕಾಗ್ತಿದೆಯೋ ಏನೋ ಗೊತ್ತಾಗ್ತಿಲ್ಲ ನನಗೆ. ಈ ಟೊಮೆಟೊಸ್ ಫುಲ್ ಬೆಳೆದಿದೆ, I means tomato plants. ಪು ನೋಡಿ ಇದು ಹೀಗಿದೆ, ಬರುತ್ತೋ ಗೊತ್ತಿಲ್ಲ. ಕೊತ್ತಂಬರಿನೂ ಅಷ್ಟೇ ಇದ್ದಷ್ಟೇ ಇದೆ ಅನ್ನಿಸ್ತದೆ ನನಗೆ, ಅದೇನು ಬೆಳೀತಿದೆಯೋ ಗೊತ್ತಿಲ್ಲ. ಇದ್ರಲ್ಲಿ ಹಾಕಿದ್ದೆಲ್ಲ ಸಬ್ಬಕ್ಕಿ ಸೊಪ್ಪು, ಈ ಸೀಡ್ಸ್ ಹಾಕಿದ್ದು ಇಷ್ಟು ಬಂದಿದೆ. ಇದನ್ನು ಸ್ಲೀ ತಗೊಳಲ್ಲ, ಸೀಡ್ಲಿಂಗೇ ಬಿಟ್ಬಿಡ್ತೀನಿ. ಎಷ್ಟು ಸೀಡ್ಸ್ ಬರುತ್ತೆ ನೋಡಿ, ಅದನ್ನು ಹಾಕ್ತೀನಿ. ಇದು ಶುಂಠಿ ಗಿಡ ಇನ್ನೂ ಬಂದಿಲ್ಲ, ಬಂದಮೇಲೆ ತೋರಿಸ್ತೀನಿ. ನೋಡಿ ಚೆಂಡು ಹೂವು ಎಷ್ಟು ನೀಟಾಗಿ ಈಗ ಚಿಗುರ್ತಾ ಇದೆ. ಹಾಂ ಬನ್ನಿ, ಇದ್ರೊಳಗೆ ಹಾಗಲಕಾಯಿ ಎಷ್ಟು ದೊಡ್ಡದಾಗಿದೆ ತೋರಿಸ್ತೀನಿ ನೋಡಿ. ಇದು ಇಷ್ಟ ಆಗಿದೆ. ಇಷ್ಟು ದಿನದಲ್ಲಿ ಬೆಳೆದ್ರಲ್ಲಿ ಇದೇ ಸ್ವಲ್ಪ ದೊಡ್ಡದಾಗಿರೋದು. ಇನ್ನೂ ಎಷ್ಟು ದೊಡ್ಡದಾಗುತ್ತೆ ನೋಡೋಣ. ನಾನು ಪಂಪ್ಕಿನ್ ತೋರ್ಸೋಕ್ಕೆ ಹೋಗಿಲ್ಲ, because ಅದು ನೋಡಿದಾಗಲೂ ನನಗೆ ಬೇಜಾರಾಗುತ್ತೆ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು. ನಾನು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಜಸ್ಟ್ ಒಂದು ನಾಲ್ಕು ಬಕೆಟ್ ಇತ್ತು, ಇವತ್ತು ಇಷ್ಟ ಆಗಿದೆ. ಫ್ಯೂಚರಲ್ಲಿ ತುಂಬ ತುಂಬ ಅಂದರೆ ಟೆರೆಸ್ ತುಂಬ ಫ್ಲವರ್ಸ್ನ ಮೀನ್ಸ್ ಪ್ಲ್ಯಾಂಟ್ಸ್ನ ಬೆಳೆಸ್ತೀನಿ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.